Rama Shri Rama. Ram आएंगे तो अंगना सजाऊंगी।
ಇವತ್ತು ಬಂದು ಬುಧವಾರ. ಇವತ್ತು ಒಂದು ವಿಶೇಷವಾದ ದಿನ. ಅಂದರೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಓಪನ್ ಆಗಿ ಇವತ್ತಿಗೆ ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಅಲ್ಲಿಗೆ ಹೊರಟಿದ್ದೀವಿ. ಅಪ್ಪು ಕೂಡ ಸ್ಕೂಲಿಂದ ಇವಾಗ ಬಂದ. ವಾವ್, ಚೆರಿ ರೆಡಿ. ಅಪ್ಪು ನೀನು? ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Welcome back to Bhavya Santosh YouTube channel. ನಾನು ನಿಮ್ಮ ಭವ್ಯ. ಇವತ್ತು ಬಂದು ಬುಧವಾರ. ಇವತ್ತು ಒಂದು ವಿಶೇಷವಾದ ದಿನ. ಅಂದರೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಓಪನ್ ಆಗಿ ಇವತ್ತಿಗೆ ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಹಾಗಾಗಿ ಇವತ್ತು ನನ್ನ ಹಸ್ಬೆಂಡು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಆಫೀಸ್ ಹತ್ರ ಊಟನ ಇಟ್ಕೊಂಡಿದ್ದಾರೆ. ಅಲ್ಲಿಗೆ ಹೊರಟಿದ್ದೀವಿ. ಅಪ್ಪು ಕೂಡ ಸ್ಕೂಲಿಂದ ಇವಾಗ ಬಂದ, ಅವ್ರ ಪಪ್ಪನೇ ಕರ್ಕೊಂಡು ಬಂದು. ಅಷ್ಟರಲ್ಲಿ ನಾವು ಎಲ್ಲ ರೆಡಿ ಇದ್ವಿ. ಈಗ ಅಪ್ಪನು ರೆಡಿ ಮಾಡಿಕೊಂಡು ಈಗ ಹೊರಟಿದ್ದೀವಿ. ಎಲ್ಲ ಅಲ್ಲಿ ಕೂಡ ರೆಡಿ ಆಗಿದೆ ಅಂತೆ. ಈಗ ಪೂಜೆ ಮಾಡಿ ನಂತರ ಊಟ ಕೊಡೋದಷ್ಟೇ. ಬನ್ನಿ ಹೋಗೋಣ. ಅಲ್ಲಿ ಯಾವ್ಯಾವ ರೀತಿಯಾಗಿ ಎಲ್ಲ ತಯಾರು ಮಾಡಿದ್ದಾರೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ವಾವ್, ಚೆರಿ ರೆಡಿ. ಅಪ್ಪು ನೀನು?
ಫೈನಲಿ ಎಲ್ಲರೂ ಕೂಡ ರೆಡಿ ಆಗಿದ್ವಿ. ಟೈಮ್ ಬಂದು ಆಲ್ಮೋಸ್ಟ್ ಒಂದು ಗಂಟೆ ಮೇಲೆ ಆಗಿತ್ತು, ಒಂದು ಕಾಲು ಒಂದು ಗಂಟೆ ಆಗಿತ್ತು. ಅಂದರೆ ಅಪ್ಪು ಸ್ಕೂಲಿಂದ ಬರೋದೇ ಹನ್ನೆರಡು ಮುಕ್ಕಾಲು ಆಗುತ್ತೆ. ಅವ್ನು ಬಂದು ಅವನಿಗೆ ಫ್ರೆಶ್ ಅಪ್ ಮಾಡಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾ ಇರೋದು. ಅಷ್ಟರಲ್ಲಿ ನಾವು ಹೋಗೋದ್ರೊಳಗಡೆ ಫಂಕ್ಷನ್ ಕೂಡ ಸ್ಟಾರ್ಟ್ ಆಗಿತ್ತು. ಅಂದರೆ ಪೂಜೆ ಫಸ್ಟಿಗೆ ಪೂಜೆ ಎಲ್ಲ ಶುರು ಮಾಡಿದರು. ನಾವು ಕೂಡ ಹೋಗಿದ್ದ ಕೂಡಲೇ ಅಲ್ಲಿ ಫೋಟೋಗೆಲ್ಲ ನಮಸ್ಕಾರ ಮಾಡಿಕೊಂಡು ಮಂಗಳಾರತಿ ಎಲ್ಲ ತಗೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. ಹಾಗೆ ಚೇರೆಲ್ಲ ಹಾಕ್ಸಿದ್ರಲ್ಲ, ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ವಿ. ಆಮೇಲೆ ಊಟನ ಶುರು ಮಾಡಿದ್ರು. ಅಂದರೆ ಇಲ್ಲಿ ಫ್ಯಾಮಿಲೀಸ್ ಬಂದಿರೋದೆಲ್ಲ ಸ್ವಲ್ಪ ಕಡಿಮೆನೇ. ಅಂದರೆ ಇದು ಕೆಲಸ ಮಾಡೋ ಜಾಗ, ಆಫೀಸ್ಗಳಿರೋಂಥ ಜಾಗ ಅಲ್ವಾ, ಹಾಗಾಗಿ ಬಂದಿದ್ರು ಬಂದೇ ಇಲ್ಲ ಅಂತಲ್ಲ, ಸ್ವಲ್ಪ ಕಡಿಮೆ ಇದ್ದರು ಜನ. ಬಿಟ್ಟರೆ ಎಲ್ಲ ಈ ಥರ ಜೆಂಟ್ಸೇ ಇದ್ದರು. ವರ್ಕ್ ಮಾಡೋ ಪ್ಲೇಸಲ್ಲಿ ಇರೋವಂಥವ್ರು ಎಲ್ಲರೂ ಕೂಡ ಬಂದಿದ್ದರು. ಊಟ ಮಾಡಿಕೊಂಡು ದರ್ಶನ ಮಾಡಿಕೊಂಡು ಹೋದರು.
ಇದು ಎರಡನೇ ವರ್ಷ, ನೆಕ್ಸ್ಟ್ ಇಯರು ಕೂಡ ಮಾಡ್ಬೋದೇನೋ ಅಂದ್ಕೊತೀನಿ, ಮೂರು ವರ್ಷಕ್ಕೆ ಮುಗಿಸೋ ಥರ. ನೋಡ್ತಾ ಇರ್ಬೋದು ಇದೇ ಪ್ರಸಾದ ಏನೇನು ಮಾಡಿಸಿದ್ರು ವೆರೈಟಿ ಅಂದರೆ, ನಾವು ವೆರೈಟೀಸ್ ಅಂತ ಏನಿಲ್ಲ, ನಾರ್ಮಲಾಗೆ ಪೂರಿ, ಅದಕ್ಕೆ ಒಂದು ಪಲ್ಯ ರೀತಿಯಲ್ಲಿ, ಮತ್ತು ಅನ್ನ ದಾಲ್, ಮತ್ತು ಸ್ವೀಟಲ್ಲಿ ಒಂದು ಇದನ್ನು ಮಾಡಿಸಿದ್ರು, ಸ್ವೀಟ್ ಮಾಡಿಸಿದ್ರು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಹೇಳ್ತಾರಲ್ಲ ದೇವಸ್ಥಾನಗಳಲ್ಲಿ ಕೊಡುವಂಥ ಪ್ರಸಾದ, ಗೊತ್ತಿಲ್ಲ ಅದಾಗದೇ ಒಂಥರ ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿರುತ್ತೆ. ನಾವು ಊಟ ಎಲ್ಲ ತಿನ್ಕೊಂಡು ನಮ್ಮನ್ನು ಮನೆಗೆ ಬಿಟ್ಟು ಮತ್ತೆ ಬಂದರು ನನ್ನ ಹಸ್ಬೆಂಡು.
ಊಟ ಎಲ್ಲ ಮುಗಿಸ್ಕೊಂಡು ಈಗ ತಾನೇ ಮನೆಗೆ ಬಂದ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿ, ಸಿಂಪಲ್ಲಾಗೇ ಇತ್ತು ಊಟ. ಅಂದರೆ ಪೂರಿ, ಸಬ್ಜಿ, ದಾಲ್ ರೈಸ್ ಮತ್ತು ಸ್ವೀಟ್ ಒಂದು ಮಾಡಿದರು. ಸಿಂಪಲ್ಲಾಗಿದ್ದರು ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿತ್ತು ಊಟ ಎಲ್ಲ. ಮುಗಿಸ್ಕೊಂಡು ಬಂದ್ವಿ. ಅಂದರೆ ಯಾಕೆ ಈ ಥರ ಎಲ್ಲ ಮಾಡಿದ್ರು ಅಂದರೆ, ಲಾಸ್ಟ್ ಇಯರ್ ಕೂಡ ಓಪನ್ ಮಾಡಿದ್ದೆ ದೇವಸ್ಥಾನ ಓಪನ್ ಇತ್ತಲ್ಲ, ಅವತ್ತಿನ ದಿನವೇ ಲಾಸ್ಟ್ ಇಯರ್ ಕೂಡ ಇದೇ ಥರ ಅನ್ನದಾನ ಎಲ್ಲ ಮಾಡಿಸಿದ್ರು. ಹಾಗಾಗಿ ಈ ಸರಿನೂ ಕೂಡ ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಲಾಸ್ಟ್ ಇಯರು ಇನ್ನೂ ತುಂಬ ಜನ ಎಲ್ಲ ಸೇರಿದರು, ರಶ್ ಆಗಿತ್ತು. ತುಂಬ ಅಂದರೆ ತುಂಬ ಜನ ಸೇರಿದರು, ಒಂದು ಮೂರು ನಾಲ್ಕು ಸಾವಿರ ಜನನೇ ಇದ್ದರು. ಈ ಸಲ ಸ್ವಲ್ಪ ಈ ಸರಿ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಕಡಿಮೆ ಅಂತ ಏನಿಲ್ಲ, ಒಂದು ಎರಡು ಸಾವಿರ ಜನಕ್ಕೆ ಊಟನ ಅಡುಗೆನ ಮಾಡಿಸಿರುವಂಥದ್ದಲ್ಲಿ. ಅಂದರೆ ಇವತ್ತು ಯಾವುದೇ ಥರ ಹಾಲಿಡೇ ಎಲ್ಲ ಇಲ್ಲ ನೋಡಿ, ಸ್ಕೂಲು ಕಾಲೇಜೆಲ್ಲ ಇರೋದ್ರಿಂದ ಸ್ವಲ್ಪ ಜನ ಕಡಿಮೆ ಇದ್ದರು. ಅಂದರೆ ಇನ್ಮೇಲೆ ಜನಗಳು ಬರೋದಕ್ಕೆ ಶುರು ಮಾಡ್ತಾರೆ. ನಾವು ಹೋದಾಗ ಸ್ವಲ್ಪ ಅಷ್ಟೊಂದು ಜನ ಎಲ್ಲ ಏನೂ ಇರಲಿಲ್ಲ, ಅವಾಗ ತಾನೇ ಶುರು ಮಾಡಿದ್ರಲ್ಲ, ಹಾಗಾಗಿ ಸ್ವಲ್ಪ ಜನ ಕಡಿಮೆ ಇದ್ದರು. ಈಗ ಒಂದು ಎರಡು ಗಂಟೆ ಮೇಲೆ ಜನಗಳು ಬರೋದಕ್ಕೆ ಶುರು ಮಾಡ್ತಾರೆ. ನಮ್ಮದು ಊಟ ಎಲ್ಲ ಮುಗ್ದಿತ್ತಲ್ಲ, ಸರಿ ಕೂಡ ಮಲ್ಗೋ ಟೈಮ್ ಆಗಿತ್ತು. ಸರಿ ಮಲ್ಗ್ಸೋಣ ಮನೆಗೆ ಹೋಗಿ ಅಂತೇಳಿ ಜಸ್ಟ್ ಈಗ ತಾನೇ ಮನೆಗೆ ಬಂದ್ವಿ. ನಮ್ಮನ್ನ ಕರ್ಕೊಬಂದ್ಬಿಟ್ಟು ಮತ್ತೆ ಅವ್ರ ಪಪ್ಪ ಅಲ್ಲೇ ಹೋದರು ಆಫೀಸ್ ಹತ್ರ. ಇಬ್ರು ಇವಾಗ ಮಲಗಿಸ್ತೀನಿ, ಸ್ವಲ್ಪ ಹೊತ್ತು ಮಲ್ಕೊಂಡು ನಿದ್ದೆ ಮಾಡ್ತಾರೆ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಲಾಸ್ಟ್ ಇಯರು ನಾನು ಅವತ್ತು ದೇವಸ್ಥಾನ ಅಯೋಧ್ಯೆ ರಾಮ ಮಂದಿರ ಓಪನ್ ಆಗಿದ್ದ ದಿನವೇ ಚೆರಿಗೆ ಮತ್ತು ಅಪ್ಪುಗೆ ಸೀತಾರಾಮ ಥರ ಡ್ರೆಸ್ನ ಮಾಡಿದ್ದೆ. ಯಾವ ಥರ ಮಾಡಿದ್ದೆ ಅಂತ ಹೇಳಿ ವಿಡಿಯೋ ಕ್ಲಿಪ್ಪಿಂಗ್ ಏನಾದರೂ ಸಿಕ್ಕಿದ್ರೆ ಇಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ. ಸಿಂಪಲ್ಲಾಗೆ ರೆಡಿ ಮಾಡಿದ್ದೆ ಅಷ್ಟೇ. ಚೆನ್ನಾಗಿತ್ತು. ಜಾಸ್ತಿ ಫೋಟೋಸೆಲ್ಲ ಏನು ತಗೊಂಡೋಕೆ ಹೋಗಿಲ್ಲ, ಫೋನಲ್ಲಿ ಅಷ್ಟೇ ವಿಡಿಯೋ ಚಿಕ್ಕ ಚಿಕ್ಕದಾಗೆ ಮಾಡ್ಕೊಂಡಿದ್ದಷ್ಟೇ. ನೋಡ್ತೀನಿ, ಹುಡುಕ್ತೀನಿ, ಏನಾದರೂ ಆ ವಿಡಿಯೋ ಕ್ಲಿಪ್ಪಿಂಗ್ಗಳು ಸಿಕ್ಕಿದ್ರೆ ಇಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ.
ರಾಮ ಶ್ರೀರಾಮ ರಾಮ. ನಿನ್ನನ್ನು ನೋಡಿದರೆ ಸಾಕಯ್ಯ, ಸ್ವರ್ಗವೇ ಭೂಮಿಗೆ ಬಂದ ಹಾಗಯ್ಯ.
Jai Shri Ram.
राम आएंगे तो अंगना सजाऊंगी, दीप जला के दिवाली मैं मनाऊंगी।
ಈಗ ಮತ್ತೆ ನಾನು ನೈಟಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಲ್ಲಿಂದ ಬಂದಮೇಲೆ ಸ್ವಲ್ಪ ಟಯರ್ಡ್ ಅನಿಸ್ತಾಯಿತ್ತು. ಮಕ್ಕಳು ಎಲ್ಲರೂ ನಾನು ಎಲ್ಲರೂ ಮಲ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಮತ್ತು ಈಗ ನೈಟಿಗೆ ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡಿ ಮಧ್ಯಾಹ್ನ ತಿಂದಿದ್ದು ಸ್ವಲ್ಪ ಹೆವಿ ಅನಿಸ್ತಾಯಿತ್ತಲ್ಲ, ಹಾಗಾಗಿ ಸಿಂಪಲ್ಲಾಗಿ ಉಪ್ಸಾರು ಮುದ್ದೆ ಏನಾದರೂ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಸ್ವಲ್ಪ ಹಸಿದು ತರ್ಗುಣಿ ಕಾಳಿತ್ತು, ಹಾಗಾಗಿ ಅದನ್ನೇ ಹಾಕಿ ಉಪ್ಸಾರು ಮಾಡೋಣ ಅಂತ ಹೇಳಿ ಇವತ್ತು ಮಣ್ಣಿನ ಪಾಟಲ್ಲಿ ಅಡುಗೆನ ಮಾಡ್ತಾಯಿದ್ದೀನಿ. ಉಪ್ಸಾರು ಬೇಗ ಆಗಿಬಿಡುತ್ತೆ, ಹಾಗೆ ಒನ್ ಟೈಮು ಫ್ರೀ ಆಗಿತ್ತಲ್ಲ, ಏನೋ ಜಾಸ್ತಿ ಅದಕ್ಕೆ ಟೈಮೆಲ್ಲ ಹಿಡಿಯೋದಿಲ್ಲ ಉಪ್ಸಾರಿಗೆ, ಹಾಗಾಗಿ ಇದರಲ್ಲೇ ಮಣ್ಣಿನ ಪಾತ್ರೆಯಲ್ಲೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನೀರು ಬಿಸಿ ಮಾಡೋಕ್ಕಿಟ್ಟು, ನೀರು ಬಿಸಿ ಆದಮೇಲೆ ಅದಕ್ಕೆ ತೊಳೆದಿಟ್ಕೊಂಡಿರೋಂತಹ ಕಾಳು ಮತ್ತು ಖಾರ ರುಬ್ಕೊಳ್ಳೋದಕ್ಕೆ ಹಸಿರು ಮೆಣಸಿನ್ಕಾಯಿ ಮತ್ತು ಉಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಕೈಯಲ್ಲಿ ಹಿಂಗೆ ಮುಟ್ಟಿದ್ರೆ ಚೆಕ್ ಮಾಡಿದ್ರೆ ಅದು ಬೆಂದಿರಬೇಕು. ಇಷ್ಟು ನೀಟಾಗಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೀಟಾಗಿ ಬೇಯಿಸ್ಕೊಂಡಿದ್ದಾದಮೇಲೆ ಅದನ್ನು ಸೋಸ್ಕೊತಾ ಇದ್ದೀನಿ. ಕಾಳು ಬೇರೆ ಸಪ್ರೇಟು ಮತ್ತು ಸಾಂಬಾರು ಬೇರೆ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಜೊತೆಯಲ್ಲೇ ಹಸಿರು ಮೆಣಸಿನ್ಕಾಯಿನೂ ಹಾಕಿದ್ರಿಂದ ಅದು ಕೂಡ ಬೆಂದ್ಕೊಂಡಿರುತ್ತೆ. ಅದನ್ನು ಕೂಡ ಸಪ್ರೇಟ್ ತೆಕ್ಕೊಂಡು ಉಪ್ಸಾರು ಖಾರನ ರುಬ್ಕೊತೀನಿ. ಏನಿದು ಉಪ್ಸಾರು ಇಷ್ಟು ಸಿಂಪಲ್ಲಾಗಿ ಆಗೋಗ್ಬಿಡುತ್ತಲ್ಲ, ಇಷ್ಟೇನಾ ಅಂತ ಅನ್ಸ್ಬೋದು. ಬಟ್ ಅಷ್ಟರಲ್ಲೇ ಆದರೆ ಉಪ್ಸಾರು ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ತಿಂತಾಯಿದ್ರೆ ಇನ್ನೂ ಸ್ವಲ್ಪ ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ ಊಟನ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿದ್ದರೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಸಪ್ರೇಟ್ ಮಾಡ್ಕೊಂಡಿರೋಂಥ ಕಾಳನ್ನ ಇಲ್ಲಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕಿ ಫ್ರೈ ಮಾ ಫ್ರೈ ಆದಮೇಲೆ ಕಾಳನ್ನ ಹಾಕಿ ಸ್ವಲ್ಪ ತೆಂಗಿನ ತುರಿನ ಹಾಕಿ ಹುರ್ಕೊಳ್ಳೋದಷ್ಟೇ.
ಚೆನ್ನಾಗಿರುತ್ತೆ. ಹಾಗೆ ಕೂಡ ತಿನ್ಕೋಬೋದು. ಇಲ್ಲಿ ಈ ಥರ ಫ್ರೈ ಮಾಡಿಕೊಂಡು ತಿನ್ನೋದ್ರಿಂದ ಕಾಳಿಗೆ ಒಂಥರ ಡಿಫ್ರೆಂಟ್ ಟೇಸ್ಟೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹುರ್ಕೊಂಡಿದ್ದಾದಮೇಲೆ ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ, ಬೇರೆ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡು ಅದೇ ಒಂದು ಪಾತ್ರೆಗೆ ಉಪ್ಸಾರು ಏನಿತ್ತು ಸಾಂಬಾರು ಅದನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಈಗ ಉಪ್ಸಾರು ಖಾರ ರುಬ್ಕೊಳ್ಳೋದಕ್ಕೆ ತೆಗೆದಿಟ್ಕೊಂಡಿದ್ದಂಥ ಹಸಿರು ಮೆಣಸಿನ್ಕಾಯಿ ಮತ್ತು ಕಾಳುಗಳು, ಒಂದು ಸ್ಪೂನ್ ಆಗೋಷ್ಟು ತೆಂಗಿನ ತುರಿ, ಒಂದೆರಡು ಮೂರು ಎಸ್ಲು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಹಾಗೆ ಇದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಸ್ವಲ್ಪ ಮೆಣ್ ಜೀರಿಗೆ ಮತ್ತು ಮೆಣಸನ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನೈಸಿಗೆ ರುಬ್ಕೊಳ್ಳೋದಷ್ಟೇ. ಈ ಥರ ರುಬ್ಕೊಂಡು ಸೈಡಿಗೆ ಎತ್ತಿಟ್ಕೋಬೋದು. ಇದನ್ನು ಒಂದು ಟೂ ತ್ರೀ ಡೇಸ್ ಇಟ್ಕೊಂಡು ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇಟ್ಕೋಬೋದು, ಹಾಗೆ ಕೂಡ ಇಟ್ಕೋಬೋದು. ಟೂ ಡೇಸ್ ತ್ರೀ ಡೇಸ್ ನಡೆಯುತ್ತೆ. ಇಷ್ಟೇನ ನೋಡಿ, ಎಷ್ಟು ಬೇಗ ತಗ್ರಿಕಾಯಿ ಉಪ್ಸಾರು ರೆಡಿ ಆಗೇ ಹೋಯ್ತು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಜೊತೆ, ಅನ್ನದ ಜೊತೆ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹುಳಿ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಊಟ ಇಷ್ಟೇ ಸಿಂಪಲ್ ಆಗಿತ್ತು. ಇದ್ರ ಜೊತೆ ಸ್ವಲ್ಪ ರೈಸ್ನ ಮಾಡ್ಕೊಂಡಿದ್ದೆ. ಇನ್ನು ನಮ್ಮ ಮನೆಯಲ್ಲಿ ಮಕ್ಕಳಿಗೂ ಕೂಡ ನೈಟಲ್ಲಿ ಮುದ್ದೆನೇ ತಿನ್ನಿಸ್ತೀನಿ. ಮುದ್ದೆ ಬೇಕನ್ಸಿದ್ರೆ ಸ್ವಲ್ಪ ಅನ್ನ ತಿನ್ನಿಸ್ತೀನಿ, ಇಲ್ಲಾಂದರೆ ಮುದ್ದೆ ಅಷ್ಟೇ. ನೈಟಲ್ಲಿ ಮಾತ್ರ ಮುದ್ದೆನೇ ಕಂಪಲ್ಸರಿ, ಎಲ್ಲರೂ ಕೂಡ ಮುದ್ದೆನೇ ತಿನ್ನಬೇಕು. ಹಾಗೆ ಈ ಒಂದು ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬ ತುಂಬ thanks ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗ್ ಜೊತೆ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you. Bye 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 bye. Please ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.